ಹಾಯ್ ಎಲ್ರಿಗೂ, welcome and welcome back to my channel. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಆಲ್ರೆಡಿ ತಮ್ಮಲೇ ನೋಡಿರ್ತೀರಾ, ಜಸ್ಟ್ ತ್ರೀ ಡೇಸ್ ಅಲ್ಲಿ ನೀವು ಮನೇಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ ನ ಬಳಸಿ pimples ನ ಹೋಗಿಸ್ಕೊಳ್ಬೋದು. ಸಿ ನೀವು ನೋಡ್ಬೋದು ನನ್ಗೂ ಇಲ್ಲಿ ಎಷ್ಟು pimples ಆಗಿದೆ ಅಂತ. Because ನಂಗೆ ಆಗಿದ್ದು ಬಂದ್ಬಿಟ್ಟು ಲಾಸ್ಟ್ ಟೈಮ್ ಒಂದ್ ವೀಕ್ ಹತ್ರ ಆಯ್ತು. ಸೊ ತುಂಬಾ ನಾ ಬಾಯೊಳಗೆಲ್ಲಾನು ಫುಲ್ ಅಲ್ಸರ್ ಆಗ್ಬಿಟ್ಟಿತ್ತು. ಅದಕ್ಕೆ ಕೆಲವೊಂದಷ್ಟು ಟ್ಯಾಬ್ಲೆಟ್ಸ್ ನ ತಗೊಂಡ್ಮೇಲೆ ನನ್ಗೆ ಈ ರೀತಿ ಆಗಿದ್ದು. ನಾನು ತುಂಬಾನೇ ಸ್ಪೈಸಿ ಮತ್ತೆ ಆಯಿಲಿ ಫುಡ್ ನ ಕನ್ಸ್ಯೂಮ್ ಮಾಡಿದ್ದೆ ಈ ಟೈಮಲ್ಲಿ. ಸೊ ಅದಕ್ಕೂ ಸಹ ಆ ತರ ಪ್ರಾಬ್ಲಮ್ ಆಗಿ ಅಲ್ಸರ್ ಆಗಿ ಅದು ಜಾಸ್ತಿ ಆಗಿ ಅಂಡ್ ಸ್ವಲ್ಪ ನೀರ್ ಕುಡಿಯೋದನ್ನ ಕಮ್ಮಿ ಮಾಡಿದ್ದೆ. ಇವಾಗ ಹಾಸನ್ಗೆಲ್ಲ ಟ್ರಾವೆಲ್ ಮಾಡ್ತಾ ಇದ್ದೀನಲ್ಲ, ಸೊ ಆ ಕಮ್ಮಿ ವಾಟರ್ನ ಇಂಟೇಕ್ ಮಾಡ್ತಾ ಇದ್ದೆ. ಅದ್ರ ಪ್ರಾಬ್ಲಮ್ ಇಂದ ಅಲ್ಸರ್ ಆಗಿ ಅಲ್ಸರ್ಗೆ ಟ್ಯಾಬ್ಲೆಟ್ಸ್ ತಗೊಂಡು ಈ ರೀತಿ ಆಂಕ್ನಿ pimples ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಇದಕ್ಕೆ ಒಂದು ಅಲ್ಟಿಮೇಟ್ ಹೋಮ್ ರೆಮಿಡಿನ ಟ್ರೈ ಮಾಡೋಣ ಅಂತ ಆ, ಅನ್ಕೊಂಡು ತಿಳ್ಕೊಂಡಿದ್ದೀನಿ. ಆ ಒಂದು ಒಂದ್ ಹೋಮ್ ಮೇಡ್ pimples ಕೇರ್ ರೆಮಿಡಿನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಜಸ್ಟ್ ತ್ರೀ ಡೇಸ್ ಅಲ್ಲಿ ನಿಮ್ಮ pimples ಗಳೆಲ್ಲಾನು ಮಾಯ ಆಗುತ್ತೆ ಅನ್ನೋ ತರನೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಇಂಗ್ರೀಡಿಯೆಂಟ್ಸ್ಗಳು ಇದು ಅಂಡ್ ಮನೆಯಲ್ಲೇ ಅವೈಲಬಲ್ ಇದೆ. ನೀವು ಯಾವುದೇ ರೀತಿ ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಎಲ್ಲಾನು ಕ್ರೀಮ್ಸ್ ಆಗ್ಲಿ ಅಥವಾ ಏನು ಟ್ಯಾಬ್ಲೆಟ್ಸ್ ಆಗ್ಲಿ ಅಥವಾ ಇದ್ದು ಅಥವಾ ಇನ್ನು ಕೆಲವೊಂದು ಕಾಸ್ಟ್ಲಿಯೆಸ್ಟ್ ಐಟಮ್ಸ್ ಗಳನ್ನ ಪ್ರಾಡಕ್ಟ್ಸ್ ನ ಬೈ ಮಾಡೋ ಅಗತ್ಯ ಇರಲ್ಲ. ತುಂಬಾನೇ ಸಿಂಪಲ್ ಅಂಡ್ ತುಂಬಾ ಈಸಿಯಾಗಿ ಅಪ್ಲಿಕೇಶನ್ ಮಾಡ್ಕೊಳ್ಬೋದು. ಆ ಇತ್ತೀಚಿನ ಟೈಮಲ್ಲಿ ತುಂಬಾನೇ pimples ಆಕ್ನಿ ಎಲ್ಲ ಕಾಮನ್ ಆಗ್ಬಿಟ್ಟಿದೆ. Because ಅದು ಫುಡ್ ಇಂದ ಆಗಿರ್ಬೋದು ಅಥವಾ ಹಾರ್ಮೋನ್ಸ್ ವೇರಿಯೇಷನ್ ಆಗಿರ್ಬೋದು, ಈ ರೀತಿ ಮೆಡಿಸಿನ್ಸ್ ತಗೊಂಡಾಗ ಅಥವಾ ತುಂಬಾ ಎಕ್ಸೆಸಿವ್ ಆಯಿಲ್ ಪ್ರೊಡ್ಯೂಸ್ ಆದಾಗ ನಮ್ಮ ಸ್ಕಿನ್ ಅಲ್ಲಿ ಹೆವಿ oilyskin ಇರುವಂತವ್ರಿಗೆ ಈ ರೀತಿ ಹಲವಾರು ಪ್ರಾಬ್ಲಮ್ಗಳಿಂದ pimples ಬರೋದು ಕಾಮನ್ ಆಗ್ಬಿಟ್ಟಿದೆ. ಹುಡುಗರ್ಗೂನು ಅಷ್ಟೇ, ಹುಡುಗಿರ್ಗೂನು ಅಷ್ಟೇ ಇವಾಗ ತುಂಬಾ pimples ಗಳ ಸಮಸ್ಯೆ ಕಾಡ್ತಾ ಇದೆ. And at the age of one time ಅಲ್ಲಿ about eighteen to twenty ages ಅಲ್ಲಿ ಅದು ಕಾಮನ್ ಆಗಿನೂ ಸಹ ಬರುತ್ತೆ. ಅಂಡ್ ಈ ರೆಮಿಡಿ ಬಂದ್ಬಿಟ್ಟು ತುಂಬಾ ಸಿಂಪಲ್ ಆಗಿ ರೆಡಿ ಮಾಡ್ಕೊಳ್ಬೋದು. ಅಂಡ್ ನಾನು ಇವತ್ತು ಅಪ್ಲಿಕೇಶನ್ ಮಾಡಿ ತೋರಿಸ್ತಾ ಇಲ್ಲ, ಜಸ್ಟ್ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ತಾ ಇದ್ದೀನಿ. ಆ ವಿಡಿಯೋನ ಕೊನೆ ತನಕ ನೋಡಿ ಅಂಡ್ ಕಂಟಿನ್ಯೂಸ್ ಆಗಿ ಯಾವ ರೀತಿ ಮಾಡ್ಕೊಳ್ಳೋದು, ಅದನ್ನ ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ನೇದಾಗಿ ಬಂದ್ಬಿಟ್ಟು pimples ಗಳು ಆ, ತುಂಬಾ ಕೆಲವೊಂದ್ಸಲ ಆಗ್ತಾ ಇರುತ್ತೆ, ನೋಡ್ಕೊಳಕ್ಕೆ ಆಗಲ್ಲ ನಮ್ಮ ಫೇಸ್ನ, ಅಷ್ಟು ಬೇಜಾರಾಗ್ತಾ ಇರುತ್ತೆ. ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ಬರೀ ಈ ರೀತಿ ಅವೇ ಕಾಣಿಸ್ತಿರ್ತವೆ. ಅವಾಗ ತುಂಬಾ ಸ್ಯಾಡ್ ಫೀಲಿಂಗ್ ಆಗುತ್ತೆ. ಅಂಡ್ ಮಾರ್ನಿಂಗ್ ಎದ್ದಾಗ ನೋಡಿದಾಗ ಆ ಡೇ ಎಲ್ಲ ಬೇಜಾರಾಗುತ್ತೆ. ಕೆಲವೊಬ್ರು ಹೆಣ್ಮಕ್ಳಿಗೆ ಇಷ್ಟೊಂದ್ ನನ್ ಮುಖ ಹಾಳಾಗಿದೆ ಅಂತ. ಸೊ ಅಂತವ್ರಿಗೆಲ್ಲ ಈ ರೆಮಿಡಿ ಆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ ನೋಡಿ, ರಿಸಲ್ಟ್ ಖಂಡಿತ ನೀವು ನಂಗೆ ತಿಳಿಸ್ತೀರಾ ಆಫ್ಟರ್ ಅಪ್ಲಿಕೇಶನ್ ಮಾಡಿದ್ಮೇಲೆ ಅಂತ ಬ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. pimples ಗಳಿಗೆ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳಿದ್ರೆ ಇದು. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ರೆ ಫಸ್ಟ್ ನಾದಾಗಿ ತಿಳಿಸ್ಬಿಡ್ತೀನಿ. ಮುಲ್ತಾನಿ ಮಿಟ್ಟಿ ಪೌಡರ್ ನಿಮ್ಗೆ ಕಾಸ್ಮೆಟಿಕ್ ಶಾಪ್ಗಳಲ್ಲಿ ಅಥವಾ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಅದನ್ನು ತಗೊಳ್ಳಿ. ಏನೇ ಸ್ಯಾಂಡಲ್ವುಡ್ ಆಗಿರ್ಬೋದು, ಪಪಾಯ ಆಗಿರ್ಬೋದು, ತುಂಬಾನೇ ವೆರೈಟೀಸ್ ಆಫ್ ಲೈಕ್ ಫ್ಲೇವರ್ಸ್ ಅಂತ ಹೇಳೋ ಅಥವಾ ಇಂಗ್ರೀಡಿಯೆಂಟ್ಸ್ ಅಂತ ಹೇಳೋ ಗೊತ್ತಿಲ್ಲ. ಆ ಈ ರೀತಿ ಪಪ್ಪಾಯದು, ಸ್ಯಾಂಡಲ್ವುಡ್ ಇರುವಂತದ್ದು ಇದೆಲ್ಲ ಸಿಗುತ್ತೆ. ಏನೇ ನೀವು ತಗೊಬೋದು. ಮುಲ್ತಾನಿ ಮಿಟ್ಟಿ ತಗೊಂಬನ್ನಿ. ಇದಕ್ಕೆ ಅರೌಂಡ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ರುಪೀಸ್ ಒಂದು ಪ್ಯಾಕೆಟ್ ಏನೋ. ನೀವು ಬಾಕ್ಸ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ, ನಾನ್ ತಗೊಂಡ ಟೈಮಲ್ಲೆಲ್ಲ ಮುಂಚೆ ತಗೊಳ್ತಾ fifty fifty five sixty rupees ಇತ್ತು. ಇವಾಗ ಎಷ್ಟಿದೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಮುಲ್ತಾನಿ ಮಿಟ್ಟಿ ತಗೊಳ್ಳಿ. ಅಂಡ್ ಇದ್ರ ಜೊತೆಗೆ ನೀಮ್ ಪೌಡರ್. ನೀಮ್ ಪೌಡರ್ ನೀವು ಹೊರಗಡೆನೂ ಬೈ ಮಾಡ್ಬೋದು, ಅಥವಾ ರಿಯಲ್ ಆಗಿ ನೀಮ್ ಲೀವ್ಸ್ ಗಳೇನಿರುತ್ತೆ ಫ್ರೆಶ್ ಆಗಿ ಅದನ್ನ ತಗೊಂಬಂದು ವಾಶ್ ಮಾಡಿ ನೀಟಾಗಿ ಸ್ವಲ್ಪ ಸ್ವಲ್ಪ ವಾಟರ್ ಅಥವಾ ಆ ಕೆಲವೊಬ್ರು ಲೆಮನ್ ಜ್ಯೂಸ್ನ ಮಿಕ್ಸ್ ಮಾಡ್ಕೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಬೋದು. ಲೆಮನ್ ಜ್ಯೂಸ್ನ ಸೆನ್ಸಿಟಿವ್ ಸ್ಕಿನ್ ಇರೋರು ಯೂಸ್ ಮಾಡಬೇಡಿ, ಇದು ಆಪ್ಷನಲ್. ಅಥವಾ ಜಸ್ಟ್ ವಾಟರ್ನ ಹಾಕಿ ನೀವು ನೀಮ್ ಲೀವ್ಸ್ ಗಳನ್ನ ನೀಟಾಗಿ ವಾಶ್ ಮಾಡಿರ್ತೀರಲ್ಲ, ಅದನ್ನ ಗ್ರೈಂಡ್ ಮಾಡ್ಕೊಂಡು ಒಂದು ಪೇಸ್ಟ್ ರೆಡಿ ಮಾಡಿ ಇಟ್ಕೊಳ್ಳಿ. ಅಂಡ್ ಅದ್ರ ಜೊತೆಗೆ ಈ ಒಂದು ರೆಮಿಡಿಗೆ ರೋಸ್ ವಾಟರ್ ತುಂಬಾನೇ ಮುಖ್ಯ ಆಗುತ್ತೆ, because Multani ಮಿಟ್ಟಿ ಜೊತೆಗೆ ಮಿಕ್ಸ್ ಮಾಡೋದಕ್ಕೆ ಬೇಕೇ ಬೇಕು. Lemon juice optional, sensitive skin ಇರೋರು ಲೆಮನ್ ಜ್ಯೂಸ್ನ ಯೂಸ್ ಮಾಡಿದ್ವಿ. ಅದರ್ವೈಸ್ ತುಂಬಾ oilyskin ಇದೆ, pimples ತುಂಬಾ ಇದೆ ಅನ್ನೋರು ಸ್ವಲ್ಪ ಲೆಮನ್ ಜ್ಯೂಸ್ನ ಆಡ್ ಮಾಡ್ಕೊಳ್ಬಹುದು. ಸೊ ಫಸ್ಟ್ನೇದಾಗಿ ಬಂದ್ಬಿಟ್ಟು ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಮುಲ್ತಾನಿ ಮಿಟ್ಟಿನ ಒಂದು ಬೌಲ್ ತಗೊಂಡು ಹಾಕೊಂಡು ಅದಕ್ಕೊಂದು ಟೂ ಟೇಬಲ್ ಸ್ಪೂನ್ ಅಷ್ಟು rose water and two tablespoon ಅಷ್ಟು ನೀಮ್ ಪೌಡರ್ ಇದ್ರೆ ನೀಮ್ ಪೌಡರ್ ಹಾಕಿ. ಅಂಡ್ ನೀವು ನೀವು ನೀಮ್ ಪೌಡರ್ನ ಬೈ ಮಾಡ್ಬೇಕು ಅಂತ ಇಲ್ಲ, ಈಗ ಸೀಸನ್ ಅಲ್ಲಿ ಸಿಗುತ್ತಲ್ಲ, ಅವಾಗ ನೀಟಾಗಿ ವಾಶ್ ಮಾಡಿ ಅದನ್ನೊಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಆ ನ್ಯಾಚುರಲ್ ಸನ್ಲೈಟ್ ಅಲ್ಲಿ ನೀವು ಡ್ರೈ ಔಟ್ ಮಾಡ್ಕೊಂಡು ಆಫ್ಟರ್ ಅದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡ್ರು ತುಂಬಾ ಮಂತ್ಸ್ ಗಟ್ಲೆ ಅದ್ ನೀಮ್ ಪೌಡರ್ನ ಸ್ಟೋರ್ ಮಾಡಿ ಇಟ್ಕೊಬಹುದು. ಇದು ತುಂಬಾನೇ ಯೂಸ್ ಆಗುವಂತ ಟಿಪ್ಸ್, ನೀವು ಇದನ್ನ ಫಾಲೋ ಮಾಡಿ ಬೇಕಾದ್ರೆ. ಅಥವಾ ಹೊರಗಡೆ ಸಿಗುತ್ತೆ, ಆನ್ಲೈನ್ ಗಳಲ್ಲೂ ಸಿಗುತ್ತೆ ನೀಮ್ ಪೌಡರ್ ಅನ್ನ ನೀವು ಬೈ ಮಾಡ್ಬೋದು. ಅದ್ರ ಜೊತೆಗೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ನೀಮ್ ಪೌಡರ್ನ ಹಾಕೊಂಡು ಆ ಆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಪೇಸ್ಟ್ ಏನು ಕ್ರೀ ಸಾರಿ ಪೇಸ್ಟ್ ಪ್ಯಾಕ್ ರೆಡಿ ಆಗುತ್ತೆ. ಅದನ್ನ ನಿಮ್ಮ ನೀಟಾಗಿ ನಿಮ್ಗೆಲ್ಲ pimples ಇದೆ, ಆಕ್ನಿ ಇದೆ ಅಥವಾ ಆಲ್ ಓವರ್ ಫೇಸ್ಗೆ ನೀವು ಅಪ್ಲೈ ಮಾಡ್ಕೊಂಡು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ ಬಿಡಿ. ಅದಾದ್ಮೇಲೆ ನೀಟಾಗಿ ವಾಶ್ ಮಾಡ್ತಾ ಬನ್ನಿ. ಇದನ್ನ ವಾರಕ್ಕೆ ಎರಡು ದಿನ ಅಥವಾ ಮೂರ್ ದಿನ ಯೂಸ್ ಮಾಡ್ತಾ ಬಂದ್ರೆ ನಿಮ್ಗೆ ಒಂದು ಟೂ ತ್ರೀ ರಿಸಲ್ಟ್ಸ್ ಅಲ್ಲೇ, ಅಂದ್ರೆ ಸಾರಿ ಅಪ್ಲಿಕೇಶನ್ ಅಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ತುಂಬಾನೇ ಬೇಗ ಡ್ರೈ ಔಟ್ ಮಾಡುತ್ತೆ pimples ನ. ಅಂಡ್ ಅದು ಆಯಿಲ್ ಸೆಕ್ರೇಷನ್ ಆಗ್ತಾ ಇರುತ್ತಲ್ಲ, ಅದನ್ನ ಕಂಟ್ರೋಲ್ ಮಾಡುತ್ತೆ. ಅಂಡ್ ನಿಮ್ಗೆ ಒಂದು ಕ್ಲಿಯರ್ ಸ್ಕಿನ್ ಕೊಡುತ್ತೆ, ಒಂದು ಎಕ್ಸ್ಟ್ರಾ ಗ್ಲೋ ಕೊಡುತ್ತೆ. ಮುಲ್ತಾನಿ ಮಿಟ್ಟಿ ರೋಸ್ ವಾಟರ್ ಪ್ಯಾಕ್ ಗಳನ್ನ ನಾವು ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತಾ ಬರುತ್ತೆ. ಈ ಒಂದು ರೆಮಿಡಿನ ಟ್ರೈ ಮಾಡಿ. ತ್ರೀ ಫೋರ್ ಡೇಸ್ ಅಲ್ಲಿ ಅಥವಾ ಟೂ ಅಪ್ಲಿಕೇಶನ್ಸ್ ಅಲ್ಲಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. pimples ಗಳು ಖಂಡಿತ ಹೋಗುತ್ತೆ. ನೀವು ನಂಬಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಯಾರಿಗೆಲ್ಲ ರಿಸಲ್ಟ್ ಬಂತು ಅವರು ನಂಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆ, ತಿಳಿಸೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೋಪ್ ನಿಮ್ಗೆ ಯೂಸ್ ಆಗುತ್ತೆ. ತುಂಬಾ pimples ಇಂದ ಬೇಜಾರಾಗ್ತಾ ಇರುವಂತಹ ಹುಡುಗಿಯರಿಗಾಗಿರ್ಬೋದು, ಹುಡುಗರಿಗಾಗಿರ್ಬೋದು, ಈ ರೆಮಿಡಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಜಿಕ್ ತರ ವರ್ಕ್ ಆಗುತ್ತೆ. ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಅಲ್ಟಿಮೇಟ್ ಇರುತ್ತೆ ಅಂತ ನನ್ಗೆ ಅನ್ಸುತ್ತೆ, because ನಾನು ಯೂಸ್ ಮಾಡಿ ನೋಡಿದೀನಿ. ನಿಮ್ಗೂ ಅದ್ರದ್ದು ಯೂಸ್ ಗೊತ್ತಾಗ್ಲಿ, ಬೆನಿಫಿಟ್ ಸಿಗ್ಲಿ ಅಂತ ಇವತ್ತಿನ ವಿಡಿಯೋನ ಮಾಡಿರುವಂತದ್ದು. ಹೋಪ್ ನಿಮ್ಗೆ ಈ ಇನ್ಫಾರ್ಮೇಶನ್ ಯೂಸ್ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂಡ್ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್.